ANMR ನ್ಯೂಸ್ಗೆ ಸ್ವಾಗತ.
ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್ ವತಿಯಿಂದ ನಮ್ಮ ಎಲ್ಲಾ ಗ್ರಾಹಕರಿಗೆ ಶುಭಾಶಯಗಳು. ನಮ್ಮಲ್ಲಿ ಎಲ್ಲಾ ಬಗೆಯ ಎಲೆಕ್ಟ್ರಾನಿಕ್ಸ್ ಮತ್ತು ಗೃಹ ಬಳಕೆಯ ವಸ್ತುಗಳ ಮೇಲೆ ಆಕರ್ಷಕ ಫಿನಾನ್ಸ್ ಸೌಲಭ್ಯದೊಂದಿಗೆ ಭಾರಿ ಡಿಸ್ಕೌಂಟ್ ನೀಡಲಾಗುತ್ತಿದೆ. ನಿಮ್ಮ ಮನೆಯನ್ನು ಮತ್ತಷ್ಟು ಸುಂದರಗೊಳಿಸಲು ನಗರದಲ್ಲಿ ನಂಬರ್ 1 ಶೋರೂಮ್ ಆದ ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್ಗೆ ಇಂದೇ ಭೇಟಿ ಕೊಡಿ. ಗುಣಮಟ್ಟದ ವಸ್ತುಗಳು, ಉತ್ತಮ ಸೇವೆ, ರಿಯಾಯಿತಿ ದರಗಳು. ಇಂದೇ ಭೇಟಿ ಕೊಡಿ great India electronics.
Amir ಬಾಬಾ ದರ್ಗಾ ಹತ್ತಿರ, ದಿಬ್ಬೂರ್ಹಳ್ಳಿ ರಸ್ತೆ, ಶಿಡ್ಲಘಟ್ಟ. ಕರೆ ಮಾಡಿ 8861043315.
ಶಿಡ್ಲಘಟ್ಟ ಪೊಲೀಸ್ ಠಾಣೆಯ ಮುಂದೆ ಹಾರ ಬದಲಿಸಿಕೊಂಡ ಯುವ ಪ್ರೇಮಿಗಳು. ಶಿಡ್ಲಘಟ್ಟದಲ್ಲಿನ ಸಿದ್ಧಾರ್ಥನಗರ ಮೂಲದ 25 ವರ್ಷದ ಗಣೇಶ್ ಮತ್ತು 19 ವರ್ಷದ ಅಕ್ಷಯ ಎಂಬ ಯುವ ಪ್ರೇಮಿಗಳು ತಮ್ಮ ಪ್ರೀತಿಗೆ ಮುಕ್ತಾಯವಾಗದ ತಿರುವು ನೀಡುತ್ತಾ ವಿವಾಹವಾಗಿದ್ದು, ಈ ಹಿನ್ನೆಲೆಯಲ್ಲಿ ಶಿಡ್ಲಘಟ್ಟ ನಗರ ಪೊಲೀಸ್ ಠಾಣೆ ಅಧಿಕಾರಿಗಳು ಜೋಡಿಗೆ ಶುಭ ಹಾರೈಸಿ ಆಶೀರ್ವಚನ ನೀಡಿದ ಘಟನೆ ಮಂಗಳವಾರ ಬೆಳಕಿಗೆ ಬಂದಿದೆ. ಈ ಯುವ ದಂಪತಿ ಧರ್ಮಸ್ಥಳದಲ್ಲಿ ಸರಳವಾಗಿ ಮದುವೆಯಾಗಿದ್ದರು. ಆದರೆ ಯುವತಿ ಕಾಣೆಯಾಗಿರುವ ಬಗ್ಗೆ ಕುಟುಂಬದವರು ಶಿಡ್ಲಘಟ್ಟ ನಗರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದರು. ದೂರು ಸ್ವೀಕರಿಸಿದ ಪೊಲೀಸರು ತಕ್ಷಣ ತನಿಖೆ ಕೈಗೊಂಡು ಯುವತಿ ಧರ್ಮಸ್ಥಳದಲ್ಲಿರುವ ಮಾಹಿತಿ ಪಡೆದು ಇಬ್ಬರನ್ನು ಪತ್ತೆ ಹಚ್ಚಿ ಠಾಣೆಗೆ ಕರೆತಂದಿದ್ದರು. ಇನ್ನು PSI ವೇಣುಗೋಪಾಲ್ರವರ ನೇತೃತ್ವದಲ್ಲಿ ನಡೆದ ವಿಚಾರಣೆ ವೇಳೆ ಯುವಕ ಮತ್ತು ಯುವತಿಯ ಪರಸ್ಪರ ಸಮ್ಮತಿಯೊಂದಿಗೆ ಪ್ರೀತಿಸಿ ಮದುವೆಯ ವಿಚಾರ ದೃಢಪಟ್ಟಿತು. ನಂತರ ಯುವತಿಯ ಪೋಷಕರನ್ನು ಠಾಣೆಗೆ ಕರೆಸಿ ಇಬ್ಬರು ವಯಸ್ಕರಾಗಿರುವುದರಿಂದ ಇವರ ವೈವಾಹಿಕ ಜೀವನಕ್ಕೆ ಅವಕಾಶ ನೀಡಬೇಕೆಂದು ಪೋಷಕರಿಗೆ ಸಮಜಾಯಿಷಿ ನೀಡಲಾಯಿತು. ಪೊಲೀಸರು ಪ್ರೀತಿಯಿಂದ ಹೊಸ ಜೀವನ ಆರಂಭಿಸಿರುವ ಈ ದಂಪತಿಗೆ ಪರಸ್ಪರ ಗೌರವ, ವಿಶ್ವಾಸ ಮತ್ತು ಪ್ರೀತಿಯಿಂದ ಬದುಕು ಕಟ್ಟಿಕೊಳ್ಳುವಂತೆ ಉಪದೇಶ ನೀಡಿ ಠಾಣೆಯ ಮುಂಭಾಗದಲ್ಲಿ ಪುನಃ ಹಾರ ಬದಲಾಯಿಸುವ ಮೂಲಕ ದಾಂಪತ್ಯಕ್ಕೆ ಆಶೀರ್ವಚನ ನೀಡಿದರು. ಜೊತೆಗೆ ಶೀಘ್ರವೇ ಕಾನೂನುಬದ್ಧವಾಗಿ ನೋಂದಣಿ ಮದುವೆ ಮಾಡಿಕೊಳ್ಳುವಂತೆ ಸಹ ಸಲಹೆ ನೀಡಿದರು. ಪೊಲೀಸರು ಈ ಕ್ರಮದಿಂದ ಪ್ರೇಮಿ ಜೋಡಿಗೂ ಕುಟುಂಬಕ್ಕೂ ಆ ಪ್ರದೇಶದ ಸಾರ್ವಜನಿಕರು ಸಹ ಸಂತಸ ವ್ಯಕ್ತಪಡಿಸಿದರು.
ನಮಸ್ಕಾರ. ಶಿಡ್ಲಘಟ್ಟ ನಗರ ಪೊಲೀಸ್ ಠಾಣೆಯಲ್ಲಿ ನಿನ್ನೆ ಒಂದು ಮಿಸ್ಸಿಂಗ್ ಕೇಸು ಪ್ರಕರಣ ದಾಖಲಾಗಿತ್ತು. ಅದರಂತೆ ಈ ದಿನ ಇವ್ರನ್ನ ಪತ್ತೆ ಹಚ್ಚಿ, ಸಂಬಂಧಪಟ್ಟವ್ರನ್ನ ಪತ್ತೆ ಹಚ್ಚಿದಾಗ ಈ ತರ ಇಬ್ರು ನಿನ್ನೆ ಹೋಗಿ ಧರ್ಮಸ್ಥಳದಲ್ಲಿದ್ದರು. ನಿನ್ನೆ ಧರ್ಮಸ್ಥಳದಿಂದ ಕರ್ಕೊಂಡ್ಬಂದು ಈ ದಿನ ಅವರು ತಂದೆ ತಾಯಿ ಒಪ್ಪಿಗೆ, ಹುಡುಗಿಯವ್ರ ತಂದೆ ತಾಯಿ ಮತ್ತೆ ಹುಡುಗನವ್ರ ತಂದೆ ತಾಯಿ ಮತ್ತೆ ಅವರೆಲ್ಲ ಹಿರಿಯರ ಒಪ್ಪಿಗೆ ಮೇರೆಗೆ ಈ ದಿನ ಒಬ್ರಿಗೊಬ್ಬರು ಪ್ರೀತಿಸಿದ್ದಾರೆ. ಅವ್ರು ಮದುವೆ ಮಾಡ್ಕೊಂಡಿದ್ದಾರೆ.
ಸರ್, ಏನ್ ಧರ್ಮಸ್ಥಳದಲ್ಲೇ ಮದುವೆ ಆದ್ರ, ಪೊಲೀಸ್ ಸ್ಟೇಷನ್ ಮುಂದೆ ಮದುವೆ ಆದ್ರ ಸರ್?
ಆ ಧರ್ಮಸ್ಥಳದಲ್ಲಿ ಅವ್ರು ತಾಳಿ ಕಟ್ಕೊಂಡಿದ್ರು. ಈಗ ಇಲ್ಲಿ ಹಾರಗಳು ಅವರ ಹಿರಿಯರ ಸಮ್ಮುಖದಲ್ಲಿ ಹಾರಗಳು ಬದಲಾವಣೆ ಮಾಡ್ಕೊಂಡಿದ್ದಾರೆ.
ಸರ್, ಅವ್ರ ತಂದೆ ತಾಯಿ ಬಂದಿದ್ದಾರಾ ಇಲ್ಲಿಗೆ?
ಎಲ್ಲ ಬಂದಿದ್ದಾರೆ.
ಇಬ್ರು ತಂದೆ ತಾಯಿ ಬಂದಿದ್ದಾರೆ ಸರ್?
ಎಲ್ಲ ಎಲ್ಲ.
ಎಲ್ಲ ಒಪ್ಪಿಗೆಯಿಂದಾನೇ ನಡೀತದೆ.
ಎಲ್ಲ ಒಪ್ಪಿಗೆಯಿಂದಾನೇ ನಡೀತದೆ.
Okay sir.